ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆ ಧ್ವಜಾರೋಹಣವನ್ನ ನೆರವೇರಿಸಿದ ಮುಖ್ಯಾಧಿಕಾರಿ ಮಹೇಶ್ ಹಡಪದ್. ಹೌದು, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯಲ್ಲಿ ನಡೆದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನ ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ ಹಡಪದ್ ಅವರು ನೆರವೇರಿಸಿದರು. ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಕುರಿತು ಮಾತನಾಡಿದ ಅವರು, ಹಲವಾರು ದೇಶಪ್ರೇಮಿಗಳ ತ್ಯಾಗ, ಶ್ರಮ, ಬಲಿದಾನದ ಮುಖಾಂತರ ನಮ್ಮ ಭಾರತ ದೇಶ ಸ್ವತಂತ್ರಗೊಂಡ ದಿನವನ್ನ ನಾಡಿನಲ್ಲಿ ಸಂಭ್ರಮದಿಂದ ಆಚರಿಸಲಾಗ್ತಿದೆ ಎಂದರು. ಪುರಸಭೆ ಸದಸ್ಯ ರಾಜಣ್ಣ ಕುಂಬೆ ಅವರು ಮಾತನಾಡಿ, ಹಲವಾರು ದೇಶಪ್ರೇಮಿಗಳ ಶ್ರಮ ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯ ದೊರೆತ ದಿನವನ್ನ ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಸರ್ಕಾರ ಮಹಿಳೆಯರಿಗಾಗಿ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದ್ದು, ಅವುಗಳನ್ನ ಎಲ್ಲ ಮಹಿಳೆಯರು ಸದುಪಯೋಗ ಪಡೆದುಕೊಂಡು ಸಬಲರಾಗಬೇಕು ಅಂದರು. ಈ ಸಮಯದಲ್ಲಿ ಪುರಸಭೆಯ ಎಲ್ಲ ಸದಸ್ಯರು, ಪುರಸಭೆ ಆಡಳಿತ ಮಂಡಳಿಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Veeranna Hadapad, N K S T four news bureau, Lakshmeshwar.
ಅದ್ರ ಬಗ್ಗೆ ತಾವು ತಲೆ ಕೆಡಿಸೋದ್ರಿಂದ ಯಾರು ತಾವು ಉಪಯೋಗ ತಗೊಂತೀರಿ, ಆ ಪಂಚ ಗ್ಯಾರಂಟಿಗಳನ್ನು ತಗೊಂಡು ದೇಶದ ರಾಜ್ಯದ ಅಭಿವೃದ್ಧಿ ತಾವೆಲ್ಲರೂ ಮಾಡ್ಕೊಳ್ಬೇಕು. ಈಗ ವಿದ್ಯಾರ್ಥಿಗಳು ನೋಡ್ರಿ, ನಾವು ಮಹಿಳೆಯರಿಗೆ ನಾವು ಬಸ್ ಫ್ರೀ ಮಾಡಿ, ಆ ಬಸ್ ಫ್ರೀ ಮಾಡಿದಂತ ಹುಬ್ಬಳ್ಳಿ ಕಾಣದಂತ ಮಹಿಳೆಯರು ಇವತ್ತ ಧರ್ಮಸ್ಥಳ, ಶಿರಡಿ ಅನೇಕ ದೇವಸ್ಥಾನಗಳನ್ನು ಬಂದು ಭಗಿನಿಯರುಗಳನ್ನು ನೋಡ್ಲಿಕ್ಕೆ ಅವರಿಗೆ ಕಾರಣ ಇಲ್ಲ ಅಂದ್ರೆ ಮಹಿಳೆಯರು ಎಲ್ಲಿ ಹೋಗ್ತಿದ್ದಿಲ್ಲ. ಅಲ್ದೇನೆ ಮಹಿಳೆಯರಿಗೆ ಫಸ್ಟ್ ಬಸ್, ಆಮೇಲೆ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ. ಈಗ ಹಿರಿಯರಿಗೆ ಏನಾಗೈತೆ ಅಂದ್ರೆ ಅವ್ರವ್ರ ಮಂದಿ ಕಡೆ ನಾವು ಸ್ವಾವಲಂಬನೆ ಆಗ್ಬಿಟ್ಟೆ ಮಹಿಳೆಯರಿಗೆ. ಅವ್ರ ಗಂಡನ ಕಡೆ ಆಗಲಿ ಮಕ್ಕಳ ಕಡೆ ಆಗಲಿ ಕೇಳುವಂತ ಪ್ರಶ್ನೆನೇ ಇಲ್ಲ. ಸರ್ಕಾರನ ಅವ್ರಿಗೆ ದುಡ್ಡು ಕೊಡಕತೈತಿ, ಅವ್ರಿಗೆ ರೋಗ ರುಜಿನಗಳಿಗೆ ಮನೆ ನಡೆಸಲಿಕ್ಕೆ ಎಲ್ಲ ಚಲೋ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ತಾವೆಲ್ಲರೂ ಇದರ ಸದುಪಯೋಗ ಪಡ್ಕೋಬೇಕು. ಇವತ್ತು ನಮ್ಮ ಲಕ್ಷ್ಮೇಶ್ವರದಲ್ಲಿ.
ಆಸೀನರಾದಿರಿ. ಅದೇ ರೀತಿಯಾಗಿ ನಮ್ಮ ವೇದಿಕೆ ಮೇಲೆ ಆಸೀನರಾದಂತಹ ನಮ್ಮ ಪುರಸಭೆಯ ಗೌರವಾನ್ವಿತ ಎಲ್ಲ ಸದಸ್ಯರುಗಳು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನನ್ನ ಪುಟ್ಟ ಮಕ್ಕಳು, ಎನ್ ಸಿ ಸಿ ಅವರು ಮತ್ತು ಪುರಸಭೆ ಸಿಬ್ಬಂದಿ ವರ್ಗದವರು ಮತ್ತು ಪತ್ರಿಕಾ ಮಾಧ್ಯಮದವರು ಮತ್ತು ನನ್ನ ಕಲಿಸಿದಂತಹ ಮತ್ತು ಗುರು ಬಂದವರೇ, ಇಷ್ಟೇ. ಇವತ್ತು ಆ, ಈ ಒಂದು ಎಪ್ಪತ್ತನೇ ಸ್ವಾತಂತ್ರ್ಯ.